मैं तो बोला कि इंशाल्लाह मेरी जिंदगी में या मेरी जिंदगी के बाद एक, एक हिजाब पहनने वाली बच्ची भारत की प्राइम मिनिस्टर बनी।
ಸ್ನೇಹಿತರೆ, ಈ ಬಾರಿಯ ಲೋಕಸಭಾ ಚುನಾವಣೆಯ ಪ್ರಚಾರದ ವೇಳೆ ಧರ್ಮದ ಕುರಿತು ಸಾಕಷ್ಟು ಚರ್ಚೆ ನಡೆದಿದೆ. ಭಾರತವೆಂಬಂತಹ ಒಂದು ಶ್ರೇಷ್ಠ ದೇಶವನ್ನ ಒಂದಲ್ಲ ಒಂದು ದಿನ ಹಿಜಾಬ್ ಧರಿಸಿದಂತಹ ಮಹಿಳೆ ಪ್ರಧಾನಿಯಾಗಿ ಆಳ್ತಾರೆ ಅಂತ ಎಐಎಂಐಎಂ ಮುಖ್ಯಸ್ಥ Asadhudhin Owaisi ವಿಶ್ವಾಸದ ಮಾತನಾಡಿದ್ದಾರೆ. ಚುನಾವಣೆ ಹಿನ್ನೆಲೆಯಲ್ಲಿ ಪತ್ರಿಕೆಯೊಂದಕ್ಕೆ ಸಂದರ್ಶನ ನೀಡಿರುವಂತಹ ಓವೈಸಿ, ಭಾರತ ಯಾವಾಗ ಮೊದಲ ಮುಸ್ಲಿಂ ಪ್ರಧಾನಿಯನ್ನ ಕಾಣಬಹುದು ಎಂಬ ಪ್ರಶ್ನೆಯನ್ನ ಕೇಳಲಾಗಿತ್ತು. ಇದಕ್ಕೆ ಉತ್ತರಿಸಿದಂತಹ ಅವರು, ದೇವರ ದಯೆಯಿಂದ ಭಾರತದಲ್ಲಿ ಮೊದಲ ಮುಸ್ಲಿಂ ಪ್ರಧಾನಮಂತ್ರಿಯಾಗಿ ಹಿಜಾಬ್ ಧರಿಸಿದ ಮಹಿಳೆಯೇ ಪೀಠವನ್ನೇರ್ತಾಳೆ. ಆ ಸಂದರ್ಭ ಬಂದಾಗ ನಾನು ಬದುಕಿರದೇ ಇರಬಹುದು, ಆದರೆ ಅಲ್ಲಾನ ದಯದಿಂದ ಅಂತಹ ಕಾಲ ಭಾರತದಲ್ಲಿ ಬಂದೇ ಬರ್ತದೆ ಅಂತ ತಿಳಿಸಿದ್ದಾರೆ. Asadhudhin Owaisi ಹೈದರಾಬಾದ್ ಕ್ಷೇತ್ರದಿಂದ ನಾಲ್ಕು ಬಾರಿ ಸಂಸದರಾಗಿದ್ದು, ಈ ಬಾರಿ ಸತತ ಐದನೇ ಬಾರಿಗೆ ಕಣದಲ್ಲಿದ್ದಾರೆ. ಇವರಿಗೆ ಪ್ರತಿಸ್ಪರ್ಧಿಯಾಗಿ BJP ಯಿಂದ Madhavi Latha ಸೆಣಸ್ತಾ ಇದ್ದು, ಹೈದರಾಬಾದ್ ಲೋಕಸಭಾ ಕ್ಷೇತ್ರಕ್ಕೆ ಇವತ್ತು ಚುನಾವಣೆ ನಡೀತಾ ಇದೆ. ಈಗಾಗಲೇ Madhavi Latha ಹಾಗೆ ಓವೈಸಿ ತಮ್ಮ ಮತವನ್ನ ಚಲಾಯಿಸಿದ್ದಾರೆ. ಆದರೆ ಇವರಿಬ್ಬರಲ್ಲಿ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಅನ್ನೋದು ಜೂನ್ ನಾಲ್ಕಕ್ಕೆ ಗೊತ್ತಾಗುತ್ತೆ. ಹಿಂದೂ ಬೆಂಕಿ ಚೆಂಡಾಗಿ ಅಲ್ಲಿ ಅಬ್ಬರಿಸ್ತಾ ಇರುವಂತಹ ಮಾಧವಿ ಲತಾಗೆ ಒಳ್ಳೆಯ ಒಂದೇನು ಹೇಳಿದ್ರೆ ಮಾತು ಕೇಳಿ ಬರ್ತಾ ಇದೆ. ಜನರೊಂದಿಗೆ ಬೆರೆತು ಜನರ ಬೆಳವಣಿಗೆಗಾಗಿ ಎಲ್ಲ ಕೆಲಸವನ್ನ ಮಾಡುವಂತಹ ಒಂದು ವಿಶ್ವಾಸ ಅಲ್ಲಿನ ಜನರಲ್ಲಿ ಮೂಡ್ತಾ ಇದೆ. ಆದರೆ ಜನರು ಯಾರ ಕೈಯನ್ನ ಹಿಡ್ತಾರೆ, ಯಾರ ಕೈಯನ್ನ ಬಿಡ್ತಾರೆ ಅನ್ನೋದು ಜೂನ್ ನಾಲ್ಕಕ್ಕೆ ಗೊತ್ತಾಗುತ್ತೆ.